ಪ್ರೀತಿಯ ಶಿಕ್ಷಕರ ವರ್ಗಾವಣೆ.ಬಿಕ್ಕಿ ಬಿಕ್ಕಿ ಅತ್ತ ಮಕ್ಕಳು. ಹೃದಯಸ್ಪರ್ಶಿ ಕಾರ್ಯಕ್ರಮಕ್ಕೆ ಸಾಕ್ಷಿಯಾದ ಆಲಕನೂರು ತೋಟದ ಶಾಲೆ. ಇದು ಗುರು ಶಿಷ್ಯರ ಬಾಂಧವ್ಯಕ್ಕೆ ಹಿಡಿದ ಕೈಗನ್ನಡಿ. ಪ್ರೀತಿಯ ಶಿಕ್ಷಕ ಶಿಕ್ಷಕಿಯ ವರ್ಗಾವಣೆಯಾದ ಹಿನ್ನೆಲೆಯಲ್ಲಿ ರಾಯಬಾಗ ತಾಲೂಕಿನ ಕುಡಚಿ ಮತಕ್ಷೇತ್ರದ ಆಲಕನೂರು ಗ್ರಾಮದ ಪಾವಿನ ತೋಟದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಶಿಕ್ಷಕರು ಶಾಲೆಯಿಂದ ವರ್ಗಾವಣೆಯಾದರೆ ಶಿಕ್ಷಕರನ್ನು ಬಿಡಲೊಪ್ಪದ ವಿದ್ಯಾರ್ಥಿಗಳು ಬಿಕ್ಕಿ ಬಿಕ್ಕಿ ಅಳುವ ಹೃದಯಸ್ಪರ್ಶಿ ಘಟನೆಗೆ ಸಾಕ್ಷಿಯಾಯಿತು. ಕಳೆದ ಹನ್ನೆರಡು ವರ್ಷಗಳಿಂದ ಸೇವೆ ಸಲ್ಲಿಸುತ್ತಿದ್ದ ಶಿಕ್ಷಕಿ ಶೋಭಾ ವಾಲಿಕಾರ್ ಮತ್ತು ಶಿಕ್ಷಕ ಬಸವರಾಜ್ ದೇವಮಾಳ್ ವರ್ಗಾವಣೆ ಆಗಿದ್ದಕ್ಕೆ ಮಕ್ಕಳು ಅವರನ್ನು ವರ್ಗಾವಣೆ ಮಾಡದಂತೆ ಅಂಗಲಾಚಿ ತಮ್ಮ ರೋದನೆಯನ್ನು ಬಿಕ್ಕಿ ಬಿಕ್ಕಿ ಅತ್ತು ಹೊರಹಾಕಿದರು. ಶಿಕ್ಷಕಿ ಶೋಭಾ ವಾಲಿಕಾರ್ ಅವರು ಅಥಣಿ ತಾಲೂಕಿನ ಸಪ್ತಸಾಗರಹಾಳ್ ಗ್ರಾಮದ ಶಾಲೆಗೆ ವರ್ಗಾವಣೆಗೊಂಡಿದ್ದಾರೆ ಮತ್ತು ಶಿಕ್ಷಕ ಆಲಕನೂರ್ ಗ್ರಾಮದ ಯಲ್ಲಟ್ಟಿ ತೋಟದ ಶಾಲೆಗೆ ವರ್ಗಾವಣೆಗೊಂಡಿದ್ದು, ಇಬ್ಬರನ್ನು ಶಾಲಾ ಸುಧಾರಣಾ ಸಮಿತಿ, ರಾಯಣ್ಣ ಸಮಿತಿ, ಮಾಜಿ ಸೈನಿಕರ ಸಮಿತಿ, ಪಾಲಕರು, ಗ್ರಾಮಸ್ಥರು, ಹಳೆಯ ವಿದ್ಯಾರ್ಥಿಗಳು ಶಾಲು ಮಾಲೆ ಉಡುಗೊರೆ ನೀಡುವ ಮೂಲಕ ಸತ್ಕರಿಸಿ ಗೌರವಿಸಿ ಬೀಳ್ಕೊಟ್ಟರು. ಈ ಸಂದರ್ಭದಲ್ಲಿ ಸಿಆರ್ಸಿ ಬಿಎಸ್ ಕಾಂಬ್ಳಿ, ಎಸ್ಡಿಎಂಸಿ ಅಧ್ಯಕ್ಷ ಪ್ರಧಾನಿ ಚೌಗ್ಲಾ, ಮಾಜಿ ಸೈನಿಕರಾದ ಗೋಪಾಲ್ ಪೂಜಾರಿ, ರಾಮಣ್ಣ ಹಕ್ಕಿ, ಮುಖ್ಯೋಪಾಧ್ಯಾಯ ಪ್ರಕಾಶ್ ಕಾಂಬ್ಳಿ, ಲಕ್ಷ್ಮಣ್ ಹಾಲ್ಗೌಂಡರ್, ಅಣ್ಣಪ್ಪ ಗುಳೇದಾರ್, ರಾಮಪ್ಪ ಚೌಗ್ಲಾ, ರವಿ ಆಲ್ಗೂರ್, ಲಕ್ಷ್ಮಣ್ ಪಾಟೀಲ್, ಗಣಪತಿ ಬುರ್ಲಿ, ರವಿ ಲಾಳಿ, ಸಿದ್ದರಾಮ್ ಬಡಗೇರ್, ವಿದ್ಯಾರ್ಥಿಗಳು, ಪಾಲಕರು, ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಮೂರ್ ವರ್ಷ ಸರ್ವಿಸ್ ಮಾಡಿದ್ದು. ಈ ಊರ್ ಈ ಕಡೆ ಎಲ್ಲ ನಮ್ಗೆ ಹೊಸದು, ಏನು ಗೊತ್ತಿಲ್ಲ. ನಮ್ದು ತವ್ರ ಮನಿ ಬೈಲಹೊಂಗಲ. ಅಲ್ಲಿಂದ ನಮ್ ಸರ್ ಅವ್ರು ಇಲ್ಲೇ ನದಿ ಇಂಗಳದವ್ರು ಟ್ರಾನ್ಸ್ಫರ್ ಹಾಕ್ಯಾರ. ಹಿಂಗ ಊರ್ ಸಮೀಪ ಬರ್ಬೇಕು ಅಂದಾಗ ಯಾವ ಊರು ಗೊತ್ತಿಲ್ಲ, ನಾವ್ ಯಾವ ಪ್ಲೇಸ್ ಆಯ್ಕೆ ಮಾಡ್ಕೋಬೇಕು ಅನ್ನೋದು ನಮಗ್ ಗೊತ್ತಿಲ್ಲ. ನಮ್ ಸರ್ ಸೆಲೆಕ್ಟ್ ಮಾಡಿ ಒಂದಿಷ್ಟು ಊರುಗಳ ಹೆಸರು ಹೇಳಿದ್ರು. ಯಾವ ತಗೊಂಡ್ವಿ ಇದ್ರೊಳಗ ಯಾವ ಊರಂತೂ ಗೊತ್ತಿಲ್ಲ. ಇದ ಇದ ಸೆಲೆಕ್ಟ್ ಮಾಡುವಂತ ಒಂದು ಊರಿನ ಬಗ್ಗೆ ಗೊತ್ತಿದ್ರ ಹಾ ಈಗ ಚಲೋ ಐತಿ, ಸುತ್ತಮುತ್ತ ಏರಿಯಾ ಇದು ಅಡ್ಡಾಡಿದ್ದಿರ್ತೈತಿ, ಗೊತ್ತಿರ್ತೈತಿ ನಮ್ಗೆ. ಈ ಊರನ್ನ ಹೊಸದು, ಅವಾಗ ಈ ತಾಲೂಕನ್ನ ಹೊಸದು. ನೀವು ಯಾವ್ದು ಹೇಳ್ತೀರಿ ಅಲ್ಲಿ ನಾವು ತಗೋತೀವಿ, ತಗೊಂಡ್ಬಿಡ್ರಿ. ನಮ್ ಸರ್ ಆಯ್ಕೆ ಮಾಡ್ಕೊಂಡಿದ್ರು ಈ ಪಾವಿನ ತೋಟ ಆಲಕ್ನೂರು. ಇಲ್ಲಿ ಮೊದ್ಲೊಬ್ರು ಸರ್ ಇದ್ರು, ಆ ಈರಪ್ಪ ಡಿ ಸರ್ ಅಂತ ಅವರ ಮೀಶನ್ ತಗೊಂಡು ಅವ್ರ ಸ್ಕೂಲಿಗೆ ನಾವಿಲ್ಲಿ ನಮ್ಮ ಸ್ಕೂಲಿಗೆಲ್ಲ ಅವ್ರು ಬಂದ್ರು ಅಂತ. ಇಲ್ಲಿ ಬಂದಾದ್ಮೇಲೆ ಸ್ಕೂಲಿಗೆ ಇಲ್ಲಿ ಜಾಯ್ನ್ ಆಗಕ್ ಬಂದಿವಿ ನೋಡ್ತೀವಿ, ಆಟೋ ಹತ್ತಿ ಬಂದಿದ್ವಿ ನಮ್ ಸರ್. ನಾವು ಆ ಸ್ಕೂಲ್ ಹೋಗಿದ್ದು, ಅವ್ರ ಪಾವಿನ ತೋಟ ಅಂದ ತಕ್ಷಣ ಇಳಿಸಿದ್ದು ಆಚೆ ಕಡೆ ವಿವೇಕಾನಂದ ನಗರ. ನಮ್ಗೆ ಇಲ್ಲಿ ಏರಿಯಾ ಗೊತ್ತಿರ್ಲಿಲ್ಲ, ಇಳಿದ್ ಬಿಟ್ವಿ. ಇಳಿದು ಹೋಗಿ ಅಲ್ಲೇ ನೋಡ್ತೀವಿ ಸ್ಕೂಲ್ ಬೋರ್ಡ್ ವಿವೇಕ್ ನಗರ. ಕೇಳಿದ್ವು ಹಂಗ, ಎಲ್ರಿ ಪಾವಿನ ತೋಟ? ಹಿಂಗ ಹಿಂಗ ಒಂದ್ ಕಿಲೋಮೀಟರ್ ಹೋದ್ರೆ ಮುಂದ್ ಬರ್ತೈತ್ರಿ. ಬಂದ್ವಿ, ಸ್ಕೂಲ್ ನೋಡ್ತೀವಿ, ಸ್ಕೂಲ್ ಬೋರ್ಡ ಇಲ್ಲ ರೀ ಮೊದ್ಲ ಅಂತ. ಸ್ಕೂಲ್ ಬೋರ್ಡ್ ಇಲ್ಲ ಸರಿ, ಯಾವ್ದು ಪಾವಿ ಒಂದ್ ಯುವಕ ಸಂಘ ಪಾವಿನ ತೋಟ ಅಲಕ್ನೂರ್ ಬರ್ದಿತ್ತು. ಹಾ, ಇದ ಪಾವಿನ ತೋಟ ಅಲಕ್ನೂರ್. ಹೊಸ ಬಂದ ತಕ್ಷಣ ಮಕ್ಕಳೆಲ್ಲ ಚಿಕ್ಕ ಚಿಕ್ಕ ಒಂದರಿಂದ ಆರನೇ ತರಗತಿವರೆಗೂ ಆಗೋಯಿತ್ತು. ಇಂಥ ಮಕ್ಕಳ ಜೊತೆಗೆ ಇಷ್ಟು ಸಣ್ಣ ಮಕ್ಕಳ ಏನ್ ಹೇಳಿ ತಿಳ್ಕೊತಾವು ಹಿಂಗಿತ್ತು. ಆದ್ರ ಮಕ್ಕಳೆಲ್ಲ.
Punch ನ್ಯೂಸ್ಗಾಗಿ ಆಲಕನೂರದಿಂದ ಸಂಜಯ್ ಬ್ಯಾಕುಡೆ.